ನಮಸ್ತೆ ವೀಕ್ಷಕರೇ, ಪೀಪಲ್ ಟಿವಿಗೆ ಸ್ವಾಗತ. ಏನಿವತ್ತು ಆ, ಆರು ಜನ ಮಾವೋವಾದಿ ಚಳುವಳಿಯ ಸದಸ್ಯರು ಸರೆಂಡರ್ ಆಗ್ತೀವಿ, ಆ, ಚಿಕ್ಕಮಗಳೂರಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಸರೆಂಡರ್ ಆಗ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ಮಾಧ್ಯಮಗಳು ಬೆಳಗ್ಗೆಯಿಂದ ಕಾಯ್ತಾ ಇದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ ಇದು ಕೊನೆ ಬ್ಯಾಚ್ NAXALITES ಆಗಿರೋದ್ರಿಂದ ಆ, ಸಿದ್ದರಾಮಯ್ಯ ಸ್ವತಃ ಅಪೇಕ್ಷೆ ಪಟ್ಟು ಸಿದ್ದರಾಮಯ್ಯ ಕಚೇರಿಯಲ್ಲೇ ನಾನು ರಿಸೀವ್ ಮಾಡ್ತೀನಿ ಅಂತ ಹೇಳಿದ್ರಿಂದ ಆ, ಈಗ ಇಲ್ಲಿ ಸರೆಂಡರ್ ಆಗ್ಬೇಕಾಗಿದ್ದಂತಹ ಆರು ಜನ ಏನಿದ್ರೆ ಅವರು ಬೆಂಗಳೂರಿನ ಸಿಎಂ ಕಚೇರಿಗೆ ಹೊರಟಿದ್ದಾರೆ ಹೊರಟಿದ್ದಾರೆ. ಆದ್ರಿಂದ ಬೆಳಗ್ಗೆಯಿಂದ ಕಾಯ್ತಾ ಇದ್ದಂತಹ ಮಾಧ್ಯಮಗಳು ಕೂಡ ಆ, ಬೆಂಗಳೂರಿನತ್ತ ದೌಡಾಯಿಸಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ.
ನಾನೇ ಬರಮಾಡ್ಕೊಳ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಅಪೇಕ್ಷೆ ಪಟ್ಟಿರೋದ್ರಿಂದ ಅವ್ರನ್ನ ಸೀದಾ ಬೆಂಗಳೂರಿಗೆ ಕರ್ಕೊಂಡು ಹೋಗಲಾಗಿದೆ. ಎಲ್ಲರೂ ಈಗ ಅಲ್ಲಿಗೆ ಶಿಫ್ಟ್ ಆಗ್ತದೆ ಅಷ್ಟೇ, ಬೇರೆ ಏನು ಪ್ರಶ್ನೆ ಇಲ್ಲ.
ಅಲ್ಲ ಸರ್, ಈಗ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿತ್ತಲ್ಲ ಸರ್, ಈಗ ಮಾಹಿತಿ ಇರ್ಲಿಲ್ಲ.
ಇಲ್ಲ ವ್ಯವಸ್ಥೆ ಅದೇ ಸಿದ್ದರಾಮಯ್ಯನ ಬಯಸಿದ್ದಾರೆ. ನೀವು ಸಿದ್ದರಾಮಯ್ಯನ ಕೇಳಿ, ಸಿದ್ದರಾಮಯ್ಯನವ್ರು ಬಯಸಿದ ಅವ್ರು ಇಷ್ಟು ದೊಡ್ಡ ಈವೆಂಟ್ ಇದು, ಸಿದ್ದರಾಮಯ್ಯ ಇದು ಕೊನೆ ಬ್ಯಾಚು, ನಾನೇ ಬರ್ಮಾಡ್ಕೊಳ್ತೀನಿ ಅಂತ ಅವ್ರು ಅಪೇಕ್ಷೆ ಪಟ್ಟಿದ್ದಾರೆ. ನಾವು ಬೇಡ ಅಂತ ಹೇಳೋಕ್ಕಾಗುತ್ತೆ? ಅದು ನಮ್ಮ ಕೈಯಲ್ಲೇನಿಲ್ಲ. ಸಿದ್ದರಾಮಯ್ಯನವರು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೀವು ಅದ್ರ ಪ್ರಕಾರ ಅಲ್ಲಿ ಇನ್ನೇನಾರು ಇದ್ದರೆ ನೀವು ಸಿದ್ದರಾಮಯ್ಯನವ್ರಿಗೆ.
ಅಲ್ಲ ಸರ್, ಎಷ್ಟು ಗಂಟೆಗೆ ಈ ಒಂದು ಪ್ರಕ್ರಿಯೆ ನಡೀಬೋದು ಬೆಂಗಳೂರಲ್ಲಿ?
ಅದು ಅದು ಇನ್ನೂ ಗೊತ್ತಿಲ್ಲ ಗೊತ್ತಿಲ್ಲ ನಾವು ಮೂರು ಗಂಟೆ ಆಗ್ಬೋದು ಅಂತ ಕಾಣ್ತದೆ. ನಾವೀಗ ಅಲ್ಲಿ ಬೆಂಗಳೂರಿಗೆ ಓಡ ಹೋಗೋ ಗಡಿಬಿಡಿಯಲ್ಲಿದ್ದೀವಿ. Thank you ಅಷ್ಟೇ. ಸಿದ್ದರಾಮಯ್ಯ.